ಪರವಾಗಿಲ್ಲ ಸರ್, ಪರವಾಗಿಲ್ಲ, ನೋಡ್ಬೋದು, ಚೆನ್ನಾಗಿದೆ. ಆಂಬುಲೆನ್ಸ್ಗೋಸ್ಕರ ಅವರು ಇದು ಮಾಡ್ತಾರಲ್ಲ, ಅದೇ ಒಂದು ಸಂತೋಷ ಆಯಿತು ಜನಗಳಿಗೆಲ್ಲ. ಲಾಸ್ಟ್ಲಿ ತೋರಿದ್ರಲ್ಲ ಜನ ಬದುಕಿಸ್ಬೇಕು ಅಂತ, ಅದನ್ನಂತೂ ಸಂತೋಷ ಆಯಿತು.
ಚೆನ್ನಾಗಿದೆ ಸರ್, ಮೂವಿ ಚೆನ್ನಾಗಿದೆ, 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 ಚೆನ್ನಾಗಿದೆ ಸರ್. ಈ ಸೀನ್ ಅಂದರೆ ಇದು ಒಂದು ಆಂಬುಲೆನ್ಸ್ ಸೇವೆ ಹೇಗಿದೆ, ಒಂದು ನರ್ಸು ಸೇವೆ ಹೇಗಿದೆ, ಒಂದು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಸರ್.
ಸೂಪರ್ ಬ್ರೋ. ಅಷ್ಟೆಲ್ಲ ಸ್ಪೀಚ್ ಕೂಡ.
ಮೂವಿ ಚೆನ್ನಾಗಿದೆ, ಒಳ್ಳೇದು, ನೋಡ್ಬೋದು. ತುಂಬ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ, ಚೆನ್ನಾಗಿದೆ
ಚೆನ್ನಾಗಿದೆ.
ಸೂಪರ್ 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 ಆಗಿದೆ.
ಸೂಪರ್ ಆಗಿತ್ತು ಸರ್. ಒಂದೊಂದು ಡೈಲಾಗು ಚೆನ್ನಾಗೈತೆ, ಸೂಪರ್ ಆಗೈತೆ, ಇಷ್ಟ ಆಯ್ತು, ನೋಡ್ಬೋದು, ಸಕ್ಕತ್ತಾಗೈತೆ. ರವಿಶಂಕರ್ ಒಬ್ಬ ರವಿಶಂಕರು ಕಾಕ್ರೋಜನ ಫುಲ್ಲು ಮಸ್ತು ಅಂದರೆ ಮಸ್ತು, ಕಾಕ್ರೋಜನೇ ಮಸ್ತು, ಅವರಂದ್ರೆ ಮಸ್ತು, ಇಷ್ಟ ಆಯಿತು.
ಚೆನ್ನಾಗಿತ್ತು. ಕೊರೋನಾದ್ದು ಎಲ್ಲ ಹೇಳಿದ್ರಲ್ಲ, ಚೆನ್ನಾಗಿತ್ತು. ಇಷ್ಟೇ ಜೀವನ ಅಂತ.
ಚೆನ್ನಾಗಿದೆ, ಬೆಟರ್.
ಮಸ್ತಾಗಿತ್ತು ಸರ್, ಹಾಂ ನೋಡ್ಬೋದು.
ಚೆನ್ನಾಗಿದೆ, ಸಕ್ಕತ್ತಾಗಿದೆ,
ಚೆನ್ನಾಗಿದೆ ಸರ್.
ಸರ್ ಮೂವಿ ಮಾತ್ರ ಸೂಪರ್ ಆಗೈತೆ, ಫ್ಯಾಮಿಲಿ ಎಲ್ಲ ಬಂದು ನೋಡ್ಬೋದು, ಸಕ್ಕತ್ತಾಗೈತೆ. ಆಮೇಲೆ ಕೊರೋನಾ ಟೈಮಲ್ಲಿ ಏನೇನಾಗಿದೆ ಎಲ್ಲ ತೋರಿಸ್ಕೊಟ್ಟಿದ್ದಾರೆ, ಬಂದು ನೋಡಿ. ಪಿಕ್ಚರ್ ಮಾತ್ರ ಸೂಪರ್ ಆಗೈತೆ. ಹೊಸ ಹೀರೋ ಅಂತ ಯಾರು ನೆಗ್ಲೆಕ್ಟ್ ಮಾಡಬೇಡಿ, ಚೆನ್ನಾಗಿ ಮಾಡಿದ್ದಾರೆ. ನಮ್ಮ Pruthvi ಅವರು ತುಂಬ ಆ್ಯಕ್ಟ್ ಮಾಡಿದ್ದಾರೆ. ಎರಡನೇ ಪಿಕ್ಚರ್ ಇವ್ರದ್ದು, ನಾವು ಮೊದಲೇ ಪಿಕ್ಚರು ನೋಡಿದ್ರಿ, ಇದು ಎರಡನೇ ಪಿಕ್ಚರ್ ಇವ್ರದ್ದು. ಎರಡನೇ ಪಿಕ್ಚರ್ ಅಂತೂ ಖಡಕ್ಕಾಗೈತೆ, ಸಖತ್ತಾಗಿ ಮಾಡೋರು ಗುರು ಪಿಕ್ಚರ್ ಮಾತ್ರ. ಏನಂದರೆ ಇದರಲ್ಲಿ ನರಸಮ್ಮ ಬೇರೆ ಮಸ್ತಾಗಿ ಮಾಡಿದ್ದಾರೆ, ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ, ನರಸಮ್ಮನ ಥರನೇ ಮಾಡಿದ್ದಾರೆ. ಏನಂದರೆ ಈ ಥರ ಒಂದು ನಮಗೂ ಒಂದು ಇದ್ಬಿಟ್ರೆ ನಮಗೂ ಒಂದು ಸ್ವಲ್ಪ ಹೆಲ್ಪ್ ಆಗುತ್ತೆ. ಚೆನ್ನಾಗಿ ಮಾಡಿದ್ದಾರೆ ಸರ್. ಡೈರೆಕ್ಟ್ರು ಅಂಬರೀಷ್ ಅಣ್ಣನೂ ಅಷ್ಟೇ ಖರಾಬಾಗಿ ಹೆಸರು ಇಟ್ಕೊಂಡವ್ರೆ, ಅದೇ ಥರ ಹೆಸರು ಮಾಡಲಿ ಅಂತ ಕೇಳ್ಕೊತೀವಿ ಸರ್. ಸಕ್ಕತ್ತಾಗೈತೆ ಮೂವಿ.
ತುಂಬಾ ಚೆನ್ನಾಗಿದೆ. Not out movie, not out ಆಗಿ ಎಲ್ಲ 100 ಡೇಸ್ ಓಡುತ್ತೆ ನೋಡಿ.
Not out ಅಲ್ಲ, ಸೂಪರ್ ಹಿಟ್.